Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಈ ಸಮಯದಲ್ಲಿ ನಾವೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಕೀರ್ತನೆಗಳು ಅರವತ್ತೊಂಬತ್ತು ಅದರ ಹತ್ತೊಂಬತ್ತನೇ ವಚನ. ನೀನು ನನ್ನ ನಿಂದೆಯನ್ನು, ನನ್ನ ನಾಚಿಕೆಯನ್ನು, ನನ್ನ ಅವಮಾನವನ್ನು ತಿಳಿದಿದ್ದಿ. ನನ್ನ ವೈರಿಗಳೆಲ್ಲರೂ ನಿನ್ನ ಮುಂದೆ ಇದ್ದಾರೆ. ಹಾಲೆಲೂಯ. ಈ ವಾಕ್ಯದಲ್ಲಿ ಕೀರ್ತನೆಗಾರನು ಈ ರೀತಿಯಾಗಿ ದೇವರ ಬಳಿಯಲ್ಲಿ ಹೇಳ್ತಾ ಇದ್ದಾನೆ, ಯೇಸಪ್ಪ, ನನ್ನ ನಿಂದೆ, ನನ್ನ ನಾಚಿಕೆ, ನನ್ನ ಅವಮಾನವನ್ನು ನೀನು ತಿಳಿದಿದ್ದಿ, ನನ್ನ ವೈರಿಗಳೆಲ್ಲರೂ ನಿನ್ನ ಮುಂದೆ ಇದ್ದಾರೆ ಎಂಬುದಾಗಿ. ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ನಾನಾ ವಿಧವಾದಂಥ ನಿಂದೆ, ಅವಮಾನ, ನಾಚಿಕೆಗಳಲ್ಲಿ ನಿನ್ನ ಜೀವಿತ ಹೋಗ್ತಾ ಇದೆಯಾ? ಅನೇಕ ಬಾರಿ ನಮಗಿರುವಂಥ ನಿಂದೆ ಪಾಪಗಳ ದೆಸೆಯಿಂದ ನಮ್ಮನ್ನು ಜನರು ನಿಂದಿಸ್ತಾ ಇಲ್ಲ. ದೇವರ ಸನ್ನಿಧಾನದಲ್ಲಿ ಬರುವಂಥ ಮಕ್ಕಳಿಗೆ ಅನೇಕರಿಗೆ ನಿಂದೆಗಳುಂಟು, ಅವಮಾನಗಳುಂಟು. ಮಕ್ಕಳೇ ನಮ್ಮನ್ನು ನಿಂದಿಸುವಂಥ ಸ್ಥಿತಿಯಲ್ಲಿ, ಅಕ್ಕಪಕ್ಕದ ಮನೆಯವರು ನಮ್ಮನ್ನು ನಿಂದಿಸುವಂಥ ಸ್ಥಿತಿಯಲ್ಲಿ, ನಮ್ಮ ಸಂಬಂಧಿಕರು, ನಮ್ಮ ಬಂಧುಗಳು, ಆಪ್ತ ಬಂಧುಗಳು ನಮ್ಮನ್ನು ನಿಂದಿಸುವಂಥ ಸ್ಥಿತಿಯಲ್ಲಿ ನಮ್ಮ ಪರಿಸ್ಥಿತಿ ಇರುವುದಾದರೆ ನಮಗೆ ಮಾತ್ರವಲ್ಲ, ವಿಶೇಷವೇನಿಲ್ಲ, ಅನೇಕರು ನಿಂದೆ ಅವಮಾನಗಳನ್ನು ಅನುಭವಿಸಿಯೇ ಇದ್ದಂಥವರು. ಕೊನೆಗೆ ಯೇಸುಸ್ವಾಮಿ ಕೂಡ ಈ ನಿಂದೆಗಳ ಅವಮಾನಗಳಿತ್ತು. ಯಾತಕ್ಕೋಸ್ಕರ ಯೇಸುಸ್ವಾಮಿ ನಿಂದೆ ಅವಮಾನಗಳನ್ನು ಸಹಿಸಿಕೊಂಡ್ರು? ನನಗೋಸ್ಕರ ಎಲ್ಲರೂ ಆತನನ್ನು ನಿಂದಿಸಿದರು. ಶಿಷ್ಯರು, ಆತನೊಂದಿಗಿದ್ದಂಥ ಶಿಷ್ಯರು ಆತನೊಂದಿಗೆ ಇಲ್ಲದೆ ಹೋದರು. ಅನೇಕ ಬಾರಿ ನಾವು ನೋಡ್ತೇವೆ, ಅನೇಕ ವಿಷಯಗಳಲ್ಲಿ ಶಿಲುಬೆಯ ಮರಣದ ಸಂದರ್ಭದಲ್ಲಂತೂ ಆತನನ್ನು ನಿಂದಿಸಿ ಅವಮಾನ ಪಡಿಸಿರುವಂಥ ವಿಷಯ ಬಹ ಬಹು ಕಠಿಣವಾದದ್ದು ಮತ್ತು ಘೋರವಾದದ್ದು. ಆತನ ಗಡ್ಡ ಎಳೆದರು, ಆತನ ಬಟ್ಟೆಯನ್ನು, ಯೇಸುಸ್ವಾಮಿಯ ಬಟ್ಟೆಯನ್ನು ಚೀಟು ಹಾಕಿಕೊಂಡ್ರು, ಮುಖಕ್ಕೆ ಉಗುಳಿದ್ರು, ತಲೆಗೆ ಮ ನಮ್ಮ ಮಹಿಮಾ ನಮಗೆ ಮಹಿಮಾ ಕಿರೀಟವನ್ನು ತೊಡಿಸುವುದಕ್ಕೋಸ್ಕರ ಯೇಸುಸ್ವಾಮಿ ನಿಂದೆಯ ಅವಮಾನದ ಮುಳ್ಳಿನ ಕಿರೀಟವನ್ನು ಹೊತ್ತರು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ವಿಶೇಷವೇನೂ ಅಲ್ಲ, ನಾವು ಅನುಭವಿಸುವಂಥ ನಿಂದೆ ಹೊಸತೇನೂ ಅಲ್ಲ, ನಾವು ಅನುಭವಿಸುವಂಥ ಅವಮಾನ ಹೊಸತೇನೂ ಅಲ್ಲ. ಕರ್ತನಿಗಾಗಿ, ಕ್ರಿಸ್ತನಿಗಾಗಿ ಪ್ರಯಾಸ ಪಡುವುದರ ವಿಷಯವಾಗಿ ನಾವು ನಿಂದನೆಗೆ, ಅವಮಾನಕ್ಕೆ ಗುರಿಯಾಗಿರುವುದಾದರೆ ಕರ್ತನ ಹೇಳ್ತಾ ಇದ್ದಾನೆ, ಒಂದು ದಿನ ಆ ಎಲ್ಲ ನಿಂದೆಗಳು, ಅವಮಾನಗಳು ಸನ್ಮಾನವಾಗಿ ಮಾರ್ಪಡಿಸ್ತೇನೆ ಎಂಬುದಾಗಿ. ಧೈರ್ಯವಾಗಿರಿ. ಈ ಲೋಕದಲ್ಲಿರುವಾಗ ನಿಮಗೆ ಕಷ್ಟಗಳುಂಟು, ಅವಮಾನಗಳುಂಟು, ಹೋರಾಟಗಳುಂಟು, ನಾನದನ್ನು ಜಯಿಸಿದೇನೆಂಬುದಾಗಿ ದೇವರು ಹೇಳಿದ್ದಾರೆ ಪ್ರಿಯರೇ. ಕರ್ ದೇವರು ಬಲಪಡಿಸುವ ದೇ ಕರ್ತನಲ್ಲಿ ಬಲ ಹೊಂದಿಕೊಂಡು ನಮ್ಮ ಜೀವಿತವನ್ನು ನಾವು ಮುಂದಕ್ಕೆ ಸಾಗಿಸಬೇಕಾಗಿದೆ. ನಿಂದೆಗಳಿಗೆ, ಹೋರಾಟಗಳಿಗೆ, ಅವಮಾನಗಳಿಗೆ ಹೆದರಿ ನಾವು ಸುಮ್ಮನೆ ಕುಳಿತರೂ ಕೂಡ ಮನೆಯಲ್ಲೇ ಇಲ್ಲದ ಸಲ್ಲದ ನಿಂದೆಗಳು ಹೇಗೂ ನಮಗೆ ಬರ್ತವೆ. ಹಾಗಾಗಿ ಹೇಗೂ ನಿಂದೆ ಅವಮಾನಗಳು ಉಂಟು ಈ ಲೋಕದಲ್ಲಿ. ಕರ್ತನಿಗಾಗಿ ನಿಂದೆಯನ್ನು ಅನುಭವಿಸೋಣ, ಕರ್ತನಿಗಾಗಿ ಅವಮಾನವನ್ನು ನಾವು ತಾಳಿಕೊಳ್ಳೋಣ. ಹೇಗೂ ಇದೆ ಎಂಬುದಾಗಿ ಗೊತ್ತದರ ಗೊತ್ತಿದ್ದು ನಾವು ಕರ್ತನಿಗೋಸ್ಕರ ಒಳ್ಳೆ ಕೆಲಸ ಮಾಡುವುದಕ್ಕೋಸ್ಕರವಾಗಿ ನಿಂದೆಗಳನ್ನು ಅನುಭವಿಸುವುದರಲ್ಲಿ ಅದರಲ್ಲಿ ಪ್ರತಿಫಲ ಇದೆ ಎಂಬುದಾಗಿ ನಾವು ತಿಳಿದುಕೊಳ್ಬೇಕು. ಎಲ್ಲರಿಗೂ ಇದೆ ನಿಂದೆ, ದಾವೀದನಿಗೂ ಇದು ಇತ್ತು. ಆತನು ಅರಸನಾದರೂ ಕೂಡ ಆತನಿಗೆ ನಿಂದೆ ಇತ್ತು. ಈ ಸಮಯದಲ್ಲಿ ಕೆಲವೊಮ್ಮೆ ಕೆಲವರು ಪಾಪಗಳ ನಿಮಿತ್ತವಾಗಿ ಅವಮಾನವನ್ನು, ನಿಂದೆಯನ್ನು ಅನುಭವಿಸುವಂಥವರಾಗಿರ್ತಾರೆ. ಹೌದಲ್ಲ? ನಾವು ಮಾಡಿರುವಂಥ ತಪ್ಪಾದಂತಹ ಕಾರ್ಯಗಳ ನಿಮಿತ್ತವಾಗಿ ಜನರು ನಿಂದಿಸ್ತಾರೆ, ಅವಮಾನ ಪಡಿಸ್ತಾರೆ. ಒಂದು ವೇಳೆ ಆ ಸ್ಥಿತಿಗತಿಯಲ್ಲಿರುವುದಾದರೆ ಈ ಮುಂಜಾನೆ ಸಮಯದಲ್ಲಿ ನಾವು ಕರ್ತನ ಪಾದ ಸಾನ್ನಿಧ್ಯದಲ್ಲಿ ಒಪ್ಪಿಕೊಂಡು, ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅವುಗಳನ್ನು ಬಿಟ್ಟು ಬಿಡುವುದರಿಂದ ನಮಗೆ ಆಶೀರ್ವಾದ ಉಂಟಾಗುತ್ತೆ, ದೇವರ ಕರುಣೆ ನಮಗೆ ದೊರಕುತ್ತೆ. ಪಾಪ ಮಾಡಿ ಗುದ್ದು ತಿನ್ನುವುದರಲ್ಲಿ ಏನು ಪ್ರಯೋಜನ ಇಲ್ಲ. ಪಾಪ ಮಾಡಿ ಗುದ್ದು ತಿನ್ನುವುದರಲ್ಲಿ, ಪ್ರಯಾಸ ಪಡುವುದರಲ್ಲಿ, ನಿಂದೆ ಅನುಭವಿಸುವುದರಲ್ಲಿ ವಿಷಯ ಏನು ಹೆಮ್ಮೆ ಏನೂ ಇಲ್ಲ. ಅದರಲ್ಲಿ ನಿಂದೆ ಅನುಭವಿಸ್ತಾ ಇದ್ದೇನೆ ಎನ್ನುವಂಥದ್ದಲ್ಲ. ಪಾಪಕ್ಕೆ ಪ್ರತಿಫಲ ಗುದ್ದೆ ಅನುಭವಿಸುವಂಥದ್ದೇ. ಹಾಗಾಗಿ ಪಾಪಕ್ಕೆ ಪ್ರತಿಫಲ ಗುದ್ದು ತಿನ್ನುವುದರ ಬದಲಾಗಿ ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟವರಾಗಿ ದೇವರ ಸನ್ನಿಧಾನದಲ್ಲಿ ಆಶೀರ್ವಾದವನ್ನು ಪಡೆದುಕೊಳ್ಳುವುದರಲ್ಲಿ, ಕರುಣೆ ಪಡೆದುಕೊಳ್ಳುವುದರಲ್ಲಿ ಶ್ರೇಷ್ಠತೆಯನ್ನು ನಾವು ಕಾಣ್ಬೋದು. ಒಂದು ವೇಳೆ ಅವಮಾನಗಳಲ್ಲಿ, ಚಿಂತೆಗಳಲ್ಲಿ, ಹೋರಾಟಗಳಲ್ಲಿ, ಇಕ್ಕಟ್ಟಿನಲ್ಲಿ, ಜನರ ಅಪನಿಂದನೆಗಳಿಗೆ ಗುರಿಯಾಗಿರುವುದಾದರೆ, ಮಾಡದ ತಪ್ಪು ನಿನ್ನ ಮೇಲೆ ಹೊರಿಸ್ತಾ ಇದ್ದಾರ ಪ್ರಿಯ ಸಹೋದರಿ, ಪ್ರಿಯ ಸಹೋದರ, ಏನು ಭಯಪಡಬೇಕಾಗಿಲ್ಲ. ಕರ್ತನೆಲ್ಲವನ್ನ ನೋಡ್ತಾ ಇದ್ದಾನೆ. ಆತನು ನೋಡುವಂಥ ದೇವರು, ಆತನು ಕಾಣುವಂಥ ದೇವರು, ಆತನು ಕೇಳುವಂಥ ದೇವರು. ನಮ್ಮ ಹಾಗೆ ಆತನು ಮನುಷ್ಯನಾಗಿ ಬಂದಿದ್ದರಿಂದ ಆತನಿಗೆ ಏನು ಹೊಸತಲ್ಲ. ಜನರು ಅಲ್ಲಸಲ್ಲದ ನಿಂದೆಗಳನ್ನು ಸುಮ್ಮ ಸುಮ್ಮನೆ ಹೊರಿಸುವುದಾದರೆ ನಾವು ಭಾಗ್ಯವಂತರೆಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಅದೇ ಪ್ರಕಾರವಾಗಿ ಅದಕ್ಕೆ ನಮಗೆ ಪ್ರತಿಫಲ ಉಂಟು. ಅಲ್ಲಸಲ್ಲದ ಕಾರ್ಯಗಳಿಗೆ ಮಾಡದೆ ಮಾಡದೇ ಇರುವಂತಹ ತಪ್ಪುಗಳನ್ನು ನಿನ್ನ ಮೇಲೆ ಹೊರಿಸುವುದಾದರೆ, ಸುಮ್ಮ ಸುಮ್ಮನೆ ನಿನ್ನ ಮೇಲೆ ನಿಂದೆಗಳನ್ನು ಹೊರಿಸುವುದಾದರೆ ನೀನು ಭಾಗ್ಯವಂತಳೇ ಸರಿ, ಭಾಗ್ಯವಂತನೇ ಸರಿ. ಒಂದು ವೇಳೆ ಪಾಪದ ನಿಮಿತ್ತವಾಗಿ ಮಾಡಿರುವುದಾದರೆ ಅದಕ್ಕೆ ಕ್ಷಮಾಪಣೆ ಕೇಳಿಕೊಂಡು ದೇವರ ಕಡೆಗೆ ಬಾ. ಒಂದು ವೇಳೆ ಯೇಸು ಸ್ವಾಮಿಗೋಸ್ಕರವಾಗಿ ನಿಂದೆ ಅವಮಾನಗಳನ್ನು ನೀನು ಸಹಿಸಿಕೊಳ್ತಾ ಇರುವುದಾದರೆ ನಿನಗೆ ಆಶೀರ್ವಾದ ಉಂಟು. ನೀನು ಭಾಗ್ಯನು, ಭಾಗ್ಯ ಭಾಗ್ಯವಂತಳು, ಭಾಗ್ಯವಂತನು, ಧನ್ಯಳು, ಧನ್ಯನು. ದೇವರು ಈ ವಾಕ್ಯದ ಮೂಲಕವಾಗಿ ನಿನ್ನನ್ನು ಆಶೀರ್ವದಿಸಲಿ. ನಾವು ನೋಡ್ತಾ ಇದ್ದೇವೆ, ಎಲ್ಲ ನಿಂದೆಗಳಿಗೆ ಸನ್ಮಾನ ಇದೆ, ಎಲ್ಲ ಅವಮಾನಗಳಿಗೆ ಸನ್ಮಾನ ಇದೆ, ಎಲ್ಲ ಕರ್ತನಿಗಾಗಿ ಪ್ರಯಾಸ ಪಡುವುದರ ಎಲ್ಲರ ವಿಷಯಗಳಿಗೆ, ಎಲ್ಲ ವಿಷಯಗಳಿಗೆ ಪ್ರತಿಫಲ ಇದೆ. ದೇವರು ನಿಮಗೆ ಪ್ರತಿಫಲ ಕೊಡಲಿ ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ನಾನು ಪ್ರಾರ್ಥಿಸ್ತೇನೆ. ಕರ್ತನೇ, ನಿನಗೆ ಸ್ತೋತ್ರಪ್ಪ. ಈ ಮುಂಜಾನೆ ಸಮಯದ ಈ ವಾಕ್ಯಕ್ಕಾಗಿ ಸ್ತೋತ್ರ. ಅನೇಕರು ಕುಗ್ಗಿ ಹೋಗಿದ್ದಾರಪ್ಪ, ನಿಂದನೆಗೊಳಗಾಗಿದ್ದಾರೆ, ಖಿನ್ನತೆಗೊಳಗಾಗಿದ್ದಾರೆ ಅಂತ ಮಕ್ಕಳನ್ನು ಈ ಸಮಯದಲ್ಲಿ ಮುಟ್ರಿ. ನಿನಗೋಸ್ಕರವಾಗಿ ಒಂದು ವೇಳೆ ಅವಮಾನಗಳನ್ನು ಅನುಭವಿಸುತ್ತಾ ಇರುವುದಾದರೆ ಅಪ್ಪ ಕರ್ತನೆ, ಅವರೆಲ್ಲ ಅವಮಾನಗಳ ನೀಗಲಿ ಕರ್ತನೆ, ಅಪ್ಪ ಸನ್ಮಾನವಾಗಿ ಮಾರ್ಪಡಲಿ. ಕರ್ತನಲ್ಲಿ ಪಡುವಂಥ ಪ್ರಯಾಸವು ಎಂದಿಗೂ ವ್ಯರ್ಥವಲ್ಲ ಎಂಬುದಾಗಿ ಅಪ್ಪ ವಾಕ್ಯದಲ್ಲಿ ನಾವು ನೋಡ್ತೇವೆ. ನಿನಗಾಗಿ ಇನ್ನೂ ಹೆಚ್ಚಾಗಿ ಕರ್ತನೆ ನಿಂದೆ ಅವಮಾನಗಳನ್ನು ಸಹಿಸಿಕೊಳ್ಳಲಿಕ್ಕೆ ಅಪ್ಪ ಬಲವನ್ನು, ಶಕ್ತಿಯನ್ನು ಕರ್ತನೆ, ತಾಳ್ಮೆಯನ್ನು ನಮಗೆ ಕೊಡಬೇಕೆಂಬುದಾಗಿ ಬೇಡರಾಗಿದ್ದೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.